ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ಮಾರ್ನಿಂಗಿಂದನೇ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ, ಭಯಂಕರ ಚಳಿ, ಥಂಡಿ ಬೇರೆ ಐತಿ ಹೊರಗಡೆ. ಹಾಗಾಗಿ ಇವತ್ತು ಹಂಗೂ ಒಬ್ಬಾಕಿ ಅದೀನಿ ಅಂತ ಒಂದು ಸ್ವಲ್ಪ ಲೇಟಾಗಿ ಎದ್ದೆ. ಹಾಗಾಗಿ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ತಿಂಡಿ ಗಿಂಡಿ, ಸೊ ರೊಟ್ಟಿ ಮಾಡಬೇಕು, ಏನಾದ್ರು ತಿಂಡಿ ಮಾಡಬೇಕು ಅನ್ನೋ, ಅದು ಪಲ್ಯ ಮಾಡಬೇಕು ಅನ್ನೋ ಒಂದು ಸ್ವಲ್ಪ ಟೆನ್ಷನಿಂದ ಸ್ವಲ್ಪ ರಿಲೀಫ್ ಆಗಿದೆ. ಹಾಗಾಗಿ ಜೊತೆಗೆ ಹೇಳ್ತಾನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ, ಸೊ ಇವತ್ತಿಂದ ಏನೇನೆಲ್ಲ ಮಾಡ್ಕೊಬಿಡೋಣ ಅಂತ ಹೇಳಿ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಬೆಳಗ್ಗೆನ ಗಂಜಿ ಮಾಡ್ಕೊಂಡೆ. ತಿಂಡಿ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಲೇಟ್ ಆಕತಿ ಅಂತ ಹೇಳಿ ಗಂಜಿ ಮಾಡಿರಲಿಲ್ಲ ಒಂದೆರಡು ದಿನ. ಹಾಗಾಗಿ ನಿನ್ನೆನೂ ಕುಡ್ದಿರ್ಲಿಲ್ಲಲ್ಲ, ಅದೇನೋ ಒಂದು ಸ್ವಲ್ಪ ಅಡಿಕ್ಟ್ ಆದಂಗೆ ಆಗ್ಬಿಟ್ಟೆ ಗಂಜಿಗೆ. ಹಾಗಾಗಿ ಗಂಜಿ ಮಾಡಿಕೊಂಡೆ. ತಿಂಡಿಗೆ ಅಂತ ಹೇಳಿದ್ರೆ ಏನಾರ ಸ್ಪೆಷಲ್ ಮಾಡ್ಕೊಂಡ್ರಾತು ಅಂಥೇಳಿ, ಏನಂತ ಹೇಳಿದ್ರೆ ಅದೇ ರೊಟ್ಟಿ ಅದೇ ಪಲ್ಯ ಅಂದ್ರೆ ಅದ್ರ ಮುಂದೆ ಬೇರೆ ಯಾವುದೂ ಇಲ್ಲ ಬಿಡ್ರಿ. ಆದ್ರೂ ಒಂದು ಸ್ವಲ್ಪ ಚೇಂಜ್ ಇರಲಿ, ಬರೀ ಅದೇ ತಿನ್ನಕ್ಕೂ ಬೇಜಾರಾಕತ್ತಿ ನನಗಾರ. ಒಂದು ಸ್ವಲ್ಪ ಈ ಕುರ್ಕುಲ್ ಅಂತ ಹೇಳಿ ಇದು ಒಂದು ಸ್ವಲ್ಪ ಈ ಪಾನಿಪುರಿ, ಸೇವ್ ಪುರಿ, ಒಟ್ಟಲ್ಲಿ ಈ ಥರ ಹೊರಗಿನವು ಪಾವ್ ಬಜ್ಜಿ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ನನ್ಗೆ. ನಾವಂತೂ ನಾನು ಮದ್ವೆಗಿಂತ ಮೊದಲು ಮನ್ಯಾಗ ಭಾಳ ಮಾಡ್ತಿದ್ದು. ನಮ್ಮ ಅಕ್ಕನೂ ಹಂಗೆ, ಅಕ್ಕಿನೂ ಮಾಡ್ತಾಳೆ, ನಮ್ಮ ಮನೆಗೂ ಮಾಡ್ತಿದ್ವಿ ಭಾಳ. ಈಗೂ ಮಾಡ್ತಿದ್ದೆ ನಾನು ಫಸ್ಟು. ಬಟ್ ಯಾವಾಗ ಇವ್ರಿಗೆ ರಾಜು ಗ್ಯಾಸ್ಟ್ರಿಕ್ ಅನ್ನೋ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು, ಆವಾಗಿಂದ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂತ ಬಂದೆ. ಸೊ ನಮಗೂ ಗ್ಯಾಸ್ಟ್ರಿಕ್, ಅದು ಆಲೂಗಡ್ಡೆ ಬಟಾಣಿ ಎಲ್ಲ ಹಾಕಿರ್ತೇವಲ್ಲ, ಅದು ಗ್ಯಾಸ್ಟ್ರಿಕ್ ಆ್ಯಕ್ಚುಲಿ. ಹಾಗಾಗಿ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಂತನ ಬಂದೆ ನಾನು. ಚಲೋ ಅಲ್ಲ ಅದು, ಸುಮ್ಮನೆ ಬ್ಯಾಡ ಅತ್ಲಾಗ ಅಂತ ಅವಾಯ್ಡ್ ಮಾಡ್ಕೊಂತನ ಬಂದೆ. ಬಟ್ ಏನಾತ ಅಂತ ಹೇಳಿದ್ರೆ, ಯಾವಾಗಾರ ಒಂದ್ಸಲ ತಿನ್ನೋಕೇನು ಅಂತ ಹೇಳಿ ಮಾಡ್ಕೊಂಡ್ರಾಯ್ತು ಅಂತ ಯಾವಾಗಾರ ಮಾಡ್ಕೊಂಡ್ರೆ ಇನ್ನು ಒಬ್ಬಾಕಿನ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಅವಾಯ್ಡ ಮಾಡಿಬಿಟ್ಟಿದ್ದೆ. ಬಟ್ ಇವತ್ತೊಂದು ಸ್ವಲ್ಪ ಮಾಡ್ಕೊಳ್ಳೋಣ, ಏನೋ ಒಬ್ಬಾಕಿ ಅಲ್ಲ, ಒಂದು ಸ್ವಲ್ಪ ಉಳಿದ್ರೆ ಮಧ್ಯಾಹ್ನ ಇನ್ನೊಂದೆರಡು ಪಾವು ಇಲ್ಲ ಎರಡು ಚಪಾತಿ ಏನಾರು ಮಾಡ್ಕೊಂಡಾದ್ರೂ ತಿನ್ಬೋದು ಆ ಪಾವಿಗೆ ಅನ್ನೋ ಒಂದು ಮೈಂಡ್ ಸೆಟ್ನ್ಯಾಗ. ಸೊ ಇವತ್ತು ಪಾವು ಬಜ್ಜಿ ಮಾಡ್ಕೊಂಡ್ರಾತ ಅಂತ ಹೇಳಿ ಆಲೂಗಡ್ಡೆ ಬೇಯ್ಸಕ್ಕೆ ಹಾಕಿ ಬಂದೇನ್ರಿ. ಹಾಗಾಗಿ ಬೆಳಗ್ಗೆ ಒಂದು ಸ್ವಲ್ಪ ಗಂಜಿ ಕುಡ್ಬಿಟ್ರೆ ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿನ ತಿಂಡಿ ತಿನ್ಬೋದು ಒಂದು ಸ್ವಲ್ಪ ಗಂಜಿ ಕುಡಿದ್ಬಿಟ್ರೆ ಅಂಥೇಳಿ. ಅದ್ರಾಗೂ ಇವತ್ತು ಗಂಜಿ ನಾನು ಆ್ಯಕ್ಚುಲಿ ಅರ್ಧ ಅಷ್ಟ ಮಾಡ್ಕೊತಿದ್ವಿ, ಬಟ್ ಒಂದು ಗ್ಲಾಸ ಗಂಜಿ ಆಗ್ಬಿಟ್ಟೈತಿ. ಹಾಗಾಗಿ ಗಂಜಿ ಕುಡಿದು ಒಂಚೂರು ಪಾವ್ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅನ್ಕೊಂಡೇನ್ರಿ. ಸೊ ಪಾವ್ ಬಜ್ಜಿ ನಾ ಹೆಂಗೆ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ ಬಿಗ್ ಬಾಸ್. ಸೊ ಈ ಬಿಗ್ ಬಾಸ್ ಒಂದು ಹಾವಳಿ ಆಗಾಕತ್ತೈತಿ. ಅದ್ರಾಗೂ ಇವತ್ತು ಲಾಸ್ಟ್, ನಿನ್ನೆ ಮತ್ತು ಇವತ್ತು ಲಾಸ್ಟ್ ಬಿಗ್ ಬಾಸ್ ಮುಗಿದ್ಬಿಡ್ತೈತಿ.
ಬಿಗ್ ಬಾಸ್ ಮುಗೀತು, ಮುಂದೇನು ಅನ್ನೋ ಒಂಥರ ಅದೇನೋ ನಾವು 9:30 ಆಯಿತು ಅಂದರೆ ಬಿಗ್ ಬಾಸ್ ಬರ್ತೈತಿ ಅಂತ ಬೇಗ ಬೇಗ ಕೆಲಸ ಮಾಡ್ಕೊಂಡು ಕುತ್ಕೊಳ್ಳೋದು, ಊಟ ಮಾಡ್ಕೊಂಡು ಎಲ್ಲ ಏನೇನು ಕೆಲಸ ಐತಿ ಅದೆಲ್ಲ ಮಾಡ್ಕೊಂಡು ಕುತ್ಕೊಬಿಡ್ತಿದ್ದೆ ನಾನು. ಅದ್ರಾಗೆ ನೀನು ವೀಕೆಂಡ್ ಅಂದ್ರೆ 9 ಗಂಟೆ ಬಂತಂದ್ರೆ ಸುದೀಪ್ ನಮ್ಮ ಮನೆಗೆ ಬರ್ತಾನ ಅನ್ನೋ ಒಂದು ಫೀಲ್ನಾಗ ಅದೇನೋ ಗೊತ್ತಿಲ್ಲ ನಂಗೆ. ಸ್ಯಾಟರ್ಡೆ ಸಂಡೇ ಮಾತ್ರ ನನ್ನ ಮನೆಗೆ ಬರ್ತಾನ, ನನ್ನ ಮನೆಗೆ ಅಂದರೆ ನಮ್ಮೆಲ್ಲರ ಮನೆಗೂ ಸುದೀಪ್ ಬರ್ತಾನ ಅನ್ನೋ ಒಂದು ಖುಷಿ ಒಳಗೆ ನಾನು ಕಾಯ್ತಾನೆ ಇರ್ತಿದ್ದೆ, ಯಾವಾಗ ವೀಕೆಂಡ್ ಬರ್ತೈತಿ ಅಂತ ಹೇಳಿ. ಸೊ ಹಂಗಾಗಿ ವೀಕೆಂಡ್ ಬಂದ ತಕ್ಷಣ ಸುದೀಪ್ ನೋಡೋದು ಅದೊಂಥರ ಖುಷಿ, ಅವನ ಆ ಸ್ಮೈಲು, ಅವನ ಆ ಆ್ಯಟಿಟ್ಯೂಡು, ಅದು ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೊತೀನಿ. ಅದರಲ್ಲೂ ಇದು ಲಾಸ್ಟ್ ಬಿಗ್ ಬಾಸ್ ಅಂತ ಹೇಳಿ ಲಾಸ್ಟ್ ಟೈಮ್ನು ಹಾಗೆ ಹೇಳಿದರು, ಈ ಸಲ ಬಿಗ್ ಬಾಸಿಗೆ ಸುದೀಪ್ ಬರಲ್ಲ, ಸುದೀಪ್ ಬರಲ್ಲ ಅಂತ ಹೇಳಿ ದೊಡ್ಡ ಹಾವಳಿ ಎಬ್ಬಿಸಿದ್ರು. ಬಟ್ ಅಷ್ಟರಲ್ಲೂ ಸುದೀಪ್ ಬಂದ. ಈ ಸಲನೂ ಸುದೀಪ್ನೇ ಟ್ವೀಟ್ ಮಾಡಿದ್ದಾರೆ, ಇನ್ಸ್ಟಾಗ್ರಾಮಲ್ಲಾಗಲಿ ಟ್ವಿಟರಲ್ಲಾಗಲಿ ಅವರೇ ಟ್ವೀಟ್ ಮಾಡಿದ್ದಾರೆ, ಇದು ನನ್ನ ಲಾಸ್ಟ್ ಬಿಗ್ ಬಾಸು ಅನ್ನೋ ಥರನೇ. ಹಾಗಾಗಿ ಬಿಗ್ ಬಾಸ್ ನೋಡ್ತಿದ್ದಿದ್ದ ಕಾರಣ ಅಂತ ಹೇಳಿದರೆ ಒಂದು ಏನಂತ ಹೇಳಿದರೆ ಒಂದು 60% ಸುದೀಪ್ ಬರ್ತಾನೆ ಅನ್ನೋ ಕಾರಣಕ್ಕೇ ನಾನು ಬಿಗ್ ಬಾಸ್ ನೋಡ್ತಾ ಇದ್ದಿದ್ದು. ಇನ್ನು ಅವರೆಲ್ಲರಿಗೋಸ್ಕರ ಅಂತೂ ಬಿಗ್ ಬಾಸ್ ನಾನು ಜಾಸ್ತಿ ನೋಡ್ತಿರ್ಲಿಲ್ಲ. ಎಲ್ಲ ಒಂದು 80% ಸುದೀಪ್ಗೋಸ್ಕರ ನೋಡ್ತಿದ್ದೆ, 20% ನಾನು ಅಲ್ಲದ್ರಲ್ಲಾಗೋ ಆ್ಯಕ್ಟಿವಿಟೀಸು, ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ನೋಡ್ತಿದ್ದೆ ಅಂತ ಬಿಟ್ಟರೆ ಬಿಗ್ ಬಾಸ್ ಅನ್ನೋ ಕಾರಣ ಅಂತ ಹೇಳಿದರೆ ಸುದೀಪ್ಗೋಸ್ಕರನೇ ನೋಡ್ತಿದ್ದೆ. ಬಟ್ ಇನ್ನು ಸುದೀಪ್ ಬರಲ್ಲ ಅನ್ನೋ ಒಂದು ಬೇಜಾರೇ ತುಂಬ ಆಗ್ಬಿಟ್ಟೈತಿ. ಸೊ ಅದಲ್ದೇ ಬಿಗ್ ಬಾಸ್ ವಿನ್ನರ್, ಅದರಲ್ಲೂ ನಮ್ಮ ಹಾವೇರಿ ಡಿಸ್ಟಿಕ್ನ ಹನುಮಂತ ಬಂದಿದ್ದಾನೆ. ಸೊ ಅದು ಬಂದಮೇಲೆ ಆ್ಯಕ್ಚುಲಿ ಬಿಗ್ ಬಾಸ್ ನೋಡಂಗಾಗಿದ್ದು. ಅವ್ನು ಗೆಲ್ತಾನೆ, ಅವ್ನು ಗೆಲ್ತಾನೆ. ನಾನೊಂದು ಆ್ಯಕ್ಚುಲಿ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಒಂದು ಪೋಸ್ಟ್ ಮಾಡಿದ್ದೆ ನಾನು, ಈ ಕಪ್ ಯಾರಿಗೆ, ಸೊ ಯಾರು ವಿನ್ ಆಗಬೇಕು, ನನ್ನ ಆಸೆ ಮಾತ್ರ ಹನುಮಂತ ಅಂತಲೇ ನಾನು ಹೇಳಿ ಪೋಸ್ಟ್ ಮಾಡಿದ್ದೆ. ಅದರಲ್ಲಿ ನಿಜವಾಗ್ಲೂ ಒಂದು ನನಗೆ ಹತ್ತತ್ರ ಒಂದು 700-800 ಕಮೆಂಟ್ ಬಂದಿದ್ದಾವೆ. ಆ 700-800 ಕಮೆಂಟ್ಗೂ ಹನುಮಂತ ಅಂತಾನೆ ಒಂದು 100 ಕಮೆಂಟ್ ಎಲ್ಲೋ ತ್ರಿವಿಕ್ರಮ ಮತ್ತು ಮೋಕ್ಷಿತ ಅಂತ ಹೇಳಿ ಬಂದಿದ್ದವು. ಬಿಟ್ಟರೆ ಆಲ್ಮೋಸ್ಟ್ ಆಲ್ ಒಂದು 90% ಕಮೆಂಟ್ಗಳು ಹನುಮಂತ ಅಂತಲೇ ಬಂದಿದೆ. ಬಟ್ ಹನುಮಂತ ವಿನ್ ಆಗ್ತಾನೆ ಅನ್ನೋ ಭರವಸೆ ಅಂತೂ ನನಗಿಲ್ಲ. ನನ್ನ ಆಸೆ ಮಾತ್ರ ದೇವ್ರ ಹತ್ರ ಕೇಳ್ಕೊಳೋದು ನಾನು ಹನುಮಂತನೇ ವಿನ್ ಆಗಲಿ ಅಂತಾನೆ. ಬಟ್ ನನ್ಗನ್ಸೋ ಮಟ್ಟಿಗೆ ಅವ್ನು ವಿನ್ ಆಗಲ್ಲ ಅಂತ ಅನಿಸುತ್ತೆ. ಇನ್ನೊಂದು ಮೋಕ್ಷಿತಂಗೂ ವೋಟ್ ಮಾಡಿರೋದು ಖುಷಿನೇ ಇದೆ. ಅವಳು ಅವಳಾಗೇನೆ ಇದ್ದಾಳೆ, ಅವಳ ತನನೇ ಅವಳೆಲ್ಲೂ ಬಿಟ್ಟು ಕೊಟ್ಟಿಲ್ಲ. ಇನ್ನೊಂದು ಏನಂತ ಹೇಳಿದರೆ ಜನ ಏನು ಅನ್ಕೊತಾ ಇದ್ದಾರೆ ಅಂತ ಹೇಳಿದರೆ, ಆ ಮೋಕ್ಷಿತ ಇಷ್ಟು ದಿನ ಅವಳು ಯಾವ ಆ್ಯಕ್ಟಿವಿಟೀಸಲ್ಲೂ ಇರಲಿಲ್ಲ, ಯಾವ ಗೇಮಲ್ಲೂ ಇರಲಿಲ್ಲ, ಸೊ ಅವಳು ಮಾತಾಡ್ತಿರ್ಲಿಲ್ಲ, ಅವಳು ಮಿಂಗಲ್ ಆಗ್ತಿರ್ಲಿಲ್ಲ, ಅದೆಲ್ಲ ಮ್ಯಾಟ್ರೇ ಅಲ್ಲ ಗುರು. ಅವ್ರು ಏನಿದ್ದಾರೆ ಅಂತ ತೋರ್ಸೋಕ್ಕೋಸ್ಕರ ಬಿಗ್ ಬಾಸ್ ಇರೋದು, ಆಟಕ್ಕೋಸ್ಕರ ಅಂತ ಹೇಳಿ ಬಿಗ್ ಬಾಸ್ ಇಲ್ಲ. ಅದರಿಂದ ಗೆಲ್ಲಿಸ್ತಾರೆ ಅನ್ನೋದು ಮೈಂಡ್ ಸೆಟ್ಟಿಂದ ತೆಗೆದ್ಬಿಡ್ರಿ ನೀವು. 11ನೇ ಸೀಸನ್ ನಡೀತಾ ಐತಿ, ಆದ್ರೂ ಜನ ಇನ್ನೂ ಅದೇ ಮೈಂಡ್ ಸೆಟ್ಟಲ್ಲೇ ಇದ್ದೀರಲ್ಲ ಅಂತ ಎಷ್ಟೋ ಜನ ಅಂತ ಇರ್ತಾರೆ.
ಇಷ್ಟು ದಿನದಿಂದ ಮೋಕ್ಷಿತ ಕಂಡಿಲ್ಲ, ಈಗ ಒಂದು 2 ವೀಕ್ಸಿಂದ ಅವಳು ಆಡ್ತಾ ಇದ್ದಾಳೆ, ಅವಳು ಅವಳ ತನ ತೋರಿಸ್ತಿದ್ದಾಳೆ ಹಾಗೆ ಹಿಂಗೆ ಅಂತ. ಅವಳು ಫಸ್ಟ್ ದಿನದಿಂದ ಹೇಳ್ತೀನಿ, ಇಲ್ಲಿವರೆಗೂ ಅವಳು ಅವಳಾಗಿನೇ ಇದ್ಲು ಮೋಕ್ಷ. ಅವಳು ಇಲ್ಲಿವರೆಗೂ ಯಾವ ಗೇಮು ಆಡಲಿಲ್ಲ ಸರಿಯಾಗಿ, ಯಾವ ಗೇಮಲ್ಲೂ ಅವಳು ಮಿಂಗಲ್ ಆಗಲಿಲ್ಲ ಅಂತ ಸುಮಾರು ಮಾತುಗಳನ್ನು ಟ್ರೋಲಲ್ಲೆಲ್ಲ ಸುಮಾರು ಜನದ ಬಾಯಿಂದ ಎಲ್ಲ ಕೇಳಿದೆ. ಯಾರು ಗುರು ಹೇಳಿದ್ದೆ ನಿಮಗೆ ಬಿಗ್ ಬಾಸ್ನ ನೀವು ಆಡೋ ಗೇಮಿಂದಾನೇ ಗೆಲ್ತಾರೆ, ಸೊ ನೀವು ಪ್ರತಿಯೊಬ್ಬರಲ್ಲಿ ಮಿಂಗಲ್ ಆಗೋದ್ರಿಂದಾನೇ ಗೆಲ್ತಾರೆ ಅಂತ ಹೇಳಿ, ಅದು ಎಲ್ಲ ಸುಳ್ಳು. ಆ್ಯಕ್ಚುಲಿ ಅಲ್ಲಿ ಗೇಮ್ನ ಏನಕ್ಕೆ ಇಟ್ಟಿರೋದು ಅಂತ ಹೇಳಿದರೆ, ನಾವೆಲ್ಲ ನೋಡ್ತೇವಲ್ಲ, ಸೊ ನಮಗೆ ಅದೇ ಗಲಾಟೆ, ಅದೇ ಅವ್ರು ಹಾಗೆ ಸುಮ್ಮನೆ ಕೂತ್ಕೊಂಡ್ರೆ ಬಿಗ್ ಬಾಸ್ ನೋಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ತಾರೆ, ಸೊ ಅಲ್ಲಿ ತಿಂದು ಉಂಡು ಹಾಗೆ ಕುಂದ್ರೋದಕ್ಕಿಂತನೂ ಅವ್ರಿಗೆ ಒಂದು ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನಾದ್ರು ಕೊಡೋಣ ಅನ್ನೋ ಕಾರಣಕ್ಕೆ ಅವರಿಗೆ ಆ ಥರ ಗೇಮ್ಗಳನ್ನು ಅದನ್ನು ಇದನ್ನು ಕೊಡ್ತಿದ್ರು. ಸೊ ನಮಗೂ ಕೂಡ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗಲಿ ಅನ್ನೋ ಕಾರಣಕ್ಕೆ ಮಾತ್ರ ಮೋಕ್ಷಿತ ಆ ಗೇಮಲ್ಲಿ ಆಡಿಲ್ಲ, ಇಲ್ಲಿ ಆಡಿಲ್ಲ, ಅಲ್ಲಿ ಮಾಡಿಲ್ಲ, ಇದು ಮಾಡಿಲ್ಲ, ಅದೆಲ್ಲ ಬಿಟ್ಟು ಹಾಕ್ರಿ. ಅವಳು ಒಳ್ಳೆತನನೇ ಅವಳನ್ನ ಗೆಲ್ಸೋದು. ಇಲ್ಲಿವರೆಗೂ ಅವಳನ್ನ ತಗೊಬಂದೈತಿ, ಹನುಮಂತನೂ ಇಲ್ಲಿವರೆಗೂ ಬಂದಿದ್ದಾನೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೇಲೆ ಅಂತ ಹೇಳಿದರೆ ಅವರಿಬ್ಬರಲ್ಲಿರೋ ಒಳ್ಳೆತನನೇ ಅವ್ರನ್ನ ಇಲ್ಲಿವರೆಗೂ ತಗೊಬಂದಿರೋದು. ನಿಜಕ್ಕೂ ಈಗ ನಮಗೆ ಮೋಸ ಆದರೂ ಒಳ್ಳೆತನಕ್ಕೆ ಮುಂದೆ ಒಂದಿನ ಒಳ್ಳೆ ದೇವ್ರು ಮಾಡೇ ಮಾಡ್ತಾನೆ ಅಂತ ಹೇಳ್ತಾರೆ. ಒಳ್ಳೆತನಕ್ಕೆ ಯಾವತ್ತಿದ್ರೂ ಒಳ್ಳೇದು ಹಾಗೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ಕಾರಣಕ್ಕೆ ಅವರಿಬ್ಬರು ಇಲ್ಲಿವರೆಗೂ ಬಂದಿರೋದು. ಸುಮಾರು ಜನ ಹೇಳ್ತಾರೆ ಹನುಮಂತ ಮುಗ್ಧ ಅಲ್ಲ, ನಮ್ಮ ಹಳ್ಳಿ ಜನ, ನಮ್ಮ ಉತ್ತರ ಕರ್ನಾಟಕ ಜನ ಇರೋದೇ ಹಾಗೆ ಗುರು, ನಾವು ಇರೋದೇ ಹಾಗೆ. ಏನಂತ ಹೇಳಿದ್ರೆ ಇರೋದನ್ನ ಇದೆ ಅಂತಾನೆ ತೋರಿಸ್ತೀವಿ, ಇಲ್ಲದೆ ಇರೋದನ್ನ ಇಲ್ಲ ಅನ್ನೋಂಗೇನೆ ಇರ್ತೇವೆ ನಾವು. ನೀವು ಯಾಕೆ ಅವ್ನು ಮುಗ್ಧ ಇದ್ದಾನೆ, ಅವನಿಗೆ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅನ್ನೋ ಥರ ನಾಟಕ ಮಾಡ್ತಾ ಇದ್ದಾನೆ ಅಂತ ಹೇಳ್ತೀರಾ? ಅದು ಎಷ್ಟು ದಿನ ಅಂತ ಹೇಳಿ ನಾಟಕ ಮಾಡೋಕ್ಕಾಕತ್ತಿ? ಯಾರಾದ್ರೂ ಬಂದು ಎದುರಿಗೆ ಮಾತಾಡಿದ್ರು ಅಂದ ತಕ್ಷಣ ಮನುಷ್ಯನಲ್ಲಿರೋ ಉಪಕಾರ ತಿಂದಿರೋ ಮನುಷ್ಯನಲ್ಲಿರೋದು ಹೊರಗೆ ಬಂದೇ ಬರುತ್ತೆ ತಾನೆ. ಸೊ ಏನಕ್ಕೆ ಅವ್ನು ಇರೋದೇ ಹಾಗೆ, ಅವ್ನ ಮುಗ್ಧತೆ ಅವ್ನು ತೋರಿಸ್ತಿದ್ದಾನೆ. ಸೊ ಅದು ಜನಕ್ಕೆ ಗೊತ್ತು, ಅವ್ನು ಅದಕ್ಕೆ ಇಲ್ಲಿವರೆಗೂ ತಗೊಬಂದಿದ್ದಾರೆ. ಬಟ್ ಮೋಕ್ಷಿತನ ಪರ ಮಾತಾಡ್ತಿದ್ದೇನೆ ಅಂದರೆ ಒಳ್ಳೆತನ, ಅವಳಲ್ಲಿರೋ ಒಳ್ಳೆತನದ ಬಗ್ಗೆ ನಾನು ಮಾತಾಡ್ತಾ ಇರೋದು. ಒಳ್ಳೆತನಕ್ಕೆ ಬೆಲೆ ಇದೆ ಅಂತ ಅಂದರೆ ಆ್ಯಕ್ಚುಲಿ ಅವಳೇ ಗೆಲ್ಲಬೇಕು ಅನ್ನೋ ಮೈಂಡ್ಸೆಟ್ಟಲ್ಲಿ ಐತೆ ನನ್ನ ಮೈಂಡು. ಬಟ್ ಏನಂತ ಹೇಳಿದರೆ ಅದು ನೋಡೋಣ, ನಂಗನ್ಸೋ ಮಟ್ಟಿಗೆ ಅದೇ ತ್ರಿವಿಕ್ರಮ ವಿನ್ ಆಗ್ಬೋದು. ಮತ್ತು runner up, first runner up Mokshitha, ಮತ್ತು ಸೆಕೆಂಡ್ ರನ್ನರ್ ಅಪ್ಪು ಹನುಮಂತ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಹನುಮಂತನಂತೂ ವಿನ್ ಮಾಡಲ್ಲ ಅವರು, ನನಗೆ ಗೊತ್ತು ಅದು. ನಾವು ಎಷ್ಟೇ ದೇವ್ರ ಹತ್ರ ಹರಕೆ ಹೊತ್ಕೊಂಡು ಎಷ್ಟೇ ದೇವ್ರಿಗೆ ನಾವು ಬೇಡ್ಕೊಂಡ್ರು ಹನುಮಂತನ ವಿನ್ ಮಾಡಲ್ಲ ಅವರು. ಅದು ನನಗೆ ಮಾತ್ರ ಅದು ಈ 11 ಸೀಸನಿಂದನೇ ನೋಡ್ಕೊತಾನೆ ಬಂದೆ. ನಮ್ಮ ಮೈಂಡ್ ಸೆಟ್ಟಿಗೆ ಅವ್ರು ನಾವು ಅಂದ್ಕೊಂಡವ್ರನ್ನ ಅವ್ರು ವಿನ್ನೇ ಮಾಡಲ್ಲ. ಸೊ ಹಂಗಾಗಿ ಒಟ್ಟಲ್ಲಿ ಅವ್ರು 3 ಜನದಲ್ಲಿ ಯಾರು ವಿನ್ ಆದ್ರೂ ನಮಗೇನು ಬೇಜಾರಿಲ್ಲ. ಅದರಲ್ಲೂ ಈ ಭವ್ಯ ಹೋಗಿದ್ದು ಮಾತ್ರ ನಂಗೆ ಭಾಳ ಖುಷಿ ಐತಿ ನಿಜವಾಗ್ಲೂ. ಅವಳು ಆಡ್ತಾ ಇದ್ದಿದ್ದು ಡಬಲ್ ಗೇಮಿಗೆ ಅವಳು ನೆನ್ನೆ ಹೋಗಿದ್ದು. ನಾನು ಆ್ಯಕ್ಚುಲಿ ಗೌತಮಿ ಹೋದ ತಕ್ಷಣವೇ ಅವಳು ಹೋಗ್ತಾಳೆ, ಗೌತಮಿ ಅವಳು ಒಟ್ಟಿಗೆ ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದೆ. ಪಾಪ ಧನರಾಜ್ ಹೋಗಿದ್ದು ನಿಜವಾಗ್ಲೂ ಬೇಜಾರಾಯ್ತು ಅದು. ಅವ್ನು ಇರಬೇಕಾಗಿತ್ತು ಇನ್ನೂ. ಅವರು ನಿಜವಾಗ್ಲೂ ಅವರು ಅವರಾಗಿಯೇ ಇದ್ದರು.
ಅದೊಂದು ಬೇಜಾರಾಯ್ತು ಅಷ್ಟೇ. ಬಟ್ ಇರಲಿ, ನೋಡೋಣ ಇವತ್ತಿನ ಬಿಗ್ ಬಾಸ್ ಏನಾಗುತ್ತೆ, ಏನು ಸುದೀಪ್ ಏನು ಮಾಡ್ತಾರೆ ಅಂತ ಹೇಳಿ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ. ಸೊ ನೋಡೋಣ. ಸೊ ಬರ್ರಿ, ಈಗ ನಾನು ಗಂಜಿ ಕುಡಿತೀನಿ. ಸೊ ಗಂಜಿ ಕುಡಿದು ತಿಂಡಿಗೆ ಪಾವ್ ಬಜ್ಜಿ ಭಾಳ ದಿನದಿಂದ ಆಸೆ, ಅದೊಂಥರ ಏನೋ ಬಯಕೆ ಥರ ಇಟ್ಕೊಂಡಿದ್ದೀನಿ. ಸೊ ಅದನ್ನ ಹೆಂಗೆ ಮಾಡ್ತೀನಿ ಏನು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬರ್ರಿ,
ಈಗ ಪಾವ್ ಭಾಜಿ ಮಾಡೋಣ. ಸೊ ಪಾವ್ ಭಾಜಿ ಮಸಾಲ ಅಂತೂ ಮಿಕ್ಸ್ಡ್ ಮಸಾಲ ಪೌಡ್ರ್ ಅಂತೂ ಇತ್ತು, ಯಾವಾಗ ತಗೊಬಂದಿದ್ದಿತ್ತು, ಬಟ್ ಡೇಟ್ ಪಾರ್ ಏನಾಗಿಲ್ಲ ಇನ್ನೂ, ಬಟ್ ಮಾಡೋದಿಲ್ಲಲ್ಲ ಹಾಗಾಗಿ. ಸೊ ಬರ್ರಿ, ಈಗ ಹ್ಯಾಂಗೆ ಮಾಡ್ಕೊಳ್ಳೋದು ಏನು ಅಂತ ನೋಡ್ಕ್ಯಂತ ಹೋಗೋಣ. ನಾನಂತೂ ಒಬ್ಬಾಕಿಗೆಲ್ಲ ಅಂಥೇಳಿ ಚಿಕ್ಕದೊಂದು ಈರುಳ್ಳಿ ತಗೊಂಡೇನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ, ಒಂದು ಸಣ್ಣದು ಟೊಮ್ಯಾಟೊ. ಸೊ ಇದೆಲ್ಲ ರೆಡಿ ಆದಮೇಲೆ ಲೆಮನ್ ಬೇಕು. ಮತ್ತು ಇನ್ನು ಬೇಯಿಸ್ಕೊಂಡಿರೋ ಆಲೂಗಡ್ಡೆ, ಬಟಾಣಿ ಬೇಕಂದ್ರೆ ಕ್ಯಾರೆಟು, ಬೀನ್ಸು ಎಲ್ಲ ಹಾಕ್ಕೋಬೋದು. ಬಟ್ ಅವೆಲ್ಲ ಹಾಕ್ಕೊಂಬಿಟ್ರೆ ನನಗೆ ಭಾಳ ಆಗ್ಬಿಡ್ತೈತೆ ಅದು ಗೊಜ್ಜು, ಅದಕ್ಕೋಸ್ಕರ ಇಷ್ಟ ಮಾಡ್ಕೊಂಡ ನೋಡ್ರಿ. ಸೊ ಬರ್ರಿ, ಹ್ಯಾಂಗೆ ಮಾಡ್ತೀನಿ ಏನೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೊ ಈಗ ನೋಡ್ರಿ, ಎಣ್ಣೆ ಹಾಕೇನಿ, ಪಕ್ಕದಾಗ ತವಾ ಐತಿ. ಸೊ ಅದನ್ನು ಬ್ರೆಡ್ ಬೇಯಿಸ್ಕೊಳಕ್ಕೆ ಅಂತೇಳಿ ಸೈಡಿಗೆ ಇಟ್ಟೇನಿ. ಈಗ ಒಂಚೂರು ಆಯಿಲ್ ಕಾಯಿತು ಅಂತ ಹೇಳಿದ್ರೆ ಸ್ವಲ್ಪ ಏನಂತ ಹೇಳಿದ್ರೆ ಗೊಜ್ಜು ರೆಡಿ ಮಾಡಾಕ ಸ್ವಲ್ಪ ಆಯಿಲ್ ಕಾಯಿಲ್ರಿ. ನೋಡ್ರಿ, ಎಣ್ಣೆ ಈಗ ಕಾದತಿ. ನಾನಂತೂ ಜೀರಿಗೆ ಎಲ್ಲ ಹಾಕ್ತೀನಿ, ಹಾಗಾಗಿ ಜೀರಿಗೆ, ಒಂದು ಸ್ವಲ್ಪ ಸಾಸ್ವೆ, ಆಮೇಲೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಈರುಳ್ಳಿ. ಸಿಂಪಲ್ಲಾಗಿ ಮಾಡೋದು ತೋರಿಸ್ತೀನಿ ರೀ, ಜಾಸ್ತಿ ಆಳಾಗಿ ಹಾಕ್ಕೊಂಡು ಜಾಸ್ತಿ ಜಾಸ್ತಿ ಮಾಡ್ಕೊಳೋದೆಲ್ಲ ಹೇಳಲ್ಲ. ಸ್ವಲ್ಪ ಹಂಗೆ ಸಿಂಪಲ್ಲಾಗಿ ಒಂದು ಇಬ್ಬರಿಗೆ ಮೂರು ಜನಕ್ಕೆ ಮಾಡ್ಕೊಳೋದಷ್ಟೇ ಹೇಳ್ಕೊಳಕತ್ತೀನಿ. ಇದಕ್ಕೊಂಚೂರ ಈರುಳ್ಳಿ ಬೇಯಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂಚೂರು ಹಿಂಗು. ಹಿಂಗೆ ಹಾಕೋದ್ರಿಂದ ಏನಪ್ಪ ಬೆನಿಫಿಟ್ಟು ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ, ಮತ್ತು ಡೈಜೆಷನ್ನಿಗೆ ಭಾಳ ಒಳ್ಳೇದು ಹಿಂಗೆ ಅನ್ನೋದಕ್ಕೆ. ಸೊ ಒಗ್ಗರಣೆಗೆಲ್ಲದಕ್ಕೂ ಹಿಂಗೆ ಹಾಕ್ತೇನೆ ರೀ ನಾನು. ಆಮೇಲೆ ಟೊಮ್ಯಾಟೊ, ಸೊ ಇದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ. ಚೆನ್ನಾಗಿ ಇದು ಕಾದತ್ತಲ್ಲ, ಹಾಗಾಗಿ ಬೇಗ ಬೇಗ ಫ್ರೈ ಆಗಕತ್ತತ್ ನೋಡ್ರಿ. ಸೊ ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆ, ಬಟಾಣಿ ನಿಮ್ಗೆ ಎಷ್ಟು ಬೇಕು ಅಷ್ಟು. ಅದ ಒಬ್ಬಕ್ಕಿಗೆ ಅಂದಿತ್ತ ನಾನೊಂದು ಚಿಕ್ಕದೊಂದು ಎರಡು ಆಲೂಗಡ್ಡೆ, ಒಂದು ಸ್ವಲ್ಪ ಒಂದು ಚಿಕ್ಕ ಬೌಲಿಂದ ಒಂದು ಅರ್ಧ ಬಟಾಣಿನ ಬೇಯಕ್ಕೆ ಹಾಕಿದ್ದೆ ನೋಡ್ರಿ. ಹಸಿ ಬಟಾಣಿ ಹಾಕ್ಬಿಟ್ರೆ ಹಂಗೆ ಹಾಕಿದ್ರೂ ಏನು ಚಲೋನ ಆಕತಿ, ಇಲ್ಲ ಬೇಯಿಸಿ ಹಾಕ್ಯಂತೀನಿ ಅಂದ್ರೆ ಬೇಯಿಸಿ ಹಾಕ್ಯಂಡ್ರೂ ಚಲೋ ಆಕತಿ. ಒಂದು ಸ್ವಲ್ಪ ಹಿಂಗೆ ಫ್ರೈ ಆಯ್ತು ಅಂತ ಹೇಳಿದ್ರೆ
ಸಿಂಪಲಾಗಿ ಮಾಡೋದು ಹೇಳ್ಕೊಡಕ್ಕಂತೀನಿ ನೋಡ್ರಿ ನಾನು. ಇಷ್ಟು ಆಡಂತ ಏನಂತ ಜಾಸ್ತಿ ಏನೂ ಬೇಡ. ಇದಕ್ಕೆ ಅದ ಕ್ಯಾರೆಟು ಬೀನ್ಸ್ ಹಾಕಿದ್ರೆ ಭಾಳ ಚಲೋನ ಆಕತಿ. ಒಂಥರ ಏನಂತ ಹೇಳಿದ್ರೆ ವೆಜಿಟೇಬಲ್ ಪಾವ್ ಬಜ್ಜಿ ಥರ ಟೇಸ್ಟ್ ಸಖತ್ತಾಗಿರ್ತದೆ. ಕ್ಯಾರೆಟು ಬೀನ್ಸು ಎಲ್ಲ ಇತ್ತು ಅಂತ ಹೇಳಿದ್ರೆ. ಬಟ್ ಅದೆಲ್ಲ ನೋಡ್ರಿ, ಈಗ ಇದ ನನಗೆ ಒಬ್ಬಾಕಿಗೆನ ಇದನ್ನ ಜಾಸ್ತಿ ಅಂತ ಅನಿಸ್ಬಿಡ್ತೈತಿ. ಹಾಗಾಗಿ ನಾನು ಏನು ಕ್ಯಾರೆಟು ಬೀನ್ಸು ಎಲ್ಲ ಹಾಕಲ್ಲ. ಜಸ್ಟ್ ಇವೆರಡು ಆಲೂಗಡ್ಡೆ ಮತ್ತು ಬಟಾಣಿ ಹಾಕಿ ಜಸ್ಟ್ ಅದನ್ನು ಗೊಜ್ಜು ಮಾಡ್ಕೊಂತಾನೆ ಅಷ್ಟೇ ರೀ. ಸಿಂಪಲಾಗಿ ಮಾಡೋದು ಅಷ್ಟೇ ರೀ, ಸಿಂಪಲಾಗಿ ಮಾಡೋದು. ಒಂಚೂರು ಅದು ಬಾಯ್ಲ್ಡ್ ಆಗಲಿ, ಅದು ಬಜ್ಜಿ ರೆಡಿ ಆಗತ್ತೈತಿ ನೋಡ್ರಿ. ಆ್ಯಕ್ಚುಲಿ 2-3ಗೆ ನಾನು ಅದಕ್ಕೇನು 5 ತೊಗೊಬಂದಿನಿ, ಒಂದು 2 ನಾನು ತಿಂದರೆ ಇನ್ನು ಹಂಗೆ ಉಳಿದ್ರೂ ನೋಡೋಣ ಮಧ್ಯಾಹ್ನಕ್ಕೆ ಅಂಥೇಳಿ ಇದು ತೊಗೊಬಂದಿನಿ ನೋಡ್ರಿ. ಈಗ ಸೈಡಿಗೆ ಇದನ್ನೇನು ಮಾಡೋದು, ತುಪ್ಪ ಹಚ್ಚಿ ಫ್ರೈ ಮಾಡ್ಕೋಬೇಕು. ಸೊ ಇದಾಗಲಿ, ಇದಾದಮೇಲೆ ಇದನ್ನು ಆಮೇಲೆ ಮಾಡೋದು. ಈಗ ನೋಡ್ರಿ ಚಲೋ ಮಾಡಿ ಬಾಯ್ಲ್ಡ್ ಆಯ್ತು. ಸೊ ಇದಕ್ಕೇನು ಮಾಡೋದು ಈಗ ಅಂತ ಹೇಳಿದ್ರೆ 1 ಸ್ಪೂನ್ ಅರಿಶಿನ ಹಾಕ್ತೇನೆ ನೋಡ್ರಿ. 1 ಸ್ಪೂನ್ ಅರಿಶಿನ, 1 ಸ್ಪೂನ್ ಆದರೂ ಹಾಕೋಬೋದು, ನಿಮ್ಗೆ ಎಷ್ಟು ಬೇಕು ಅಷ್ಟು. ಸೊ ಈಗ ಏನು ಪಾವ್ ಬಜ್ಜಿ ಮಸಾಲ ಹಾಕ್ತೇನೆ ನೋಡ್ರಿ. ಮಸಾಲೆ ಜಾಸ್ತಿ ಬೇಕಂದ್ರೆ ಜಾಸ್ತಿ, ಇಲ್ಲ ಸ್ವಲ್ಪ ಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಹಾಕಿದ್ರು ಓಕೆ. ನಾನು ಜಾಸ್ತಿ ಹಾಕಿರಂಗಿಲ್ಲ ರೀ, ಮತ್ತು ಉಳಿದ್ರೆ ನಾನು ಚಪಾತಿಗೆ ಅದಕ್ಕೇನಾರ ಯೂಸ್ ಮಾಡ್ಕೊಂತಾನಲ್ಲ, ಹಾಗಾಗಿ ಜಾಸ್ತಿ ಏನಿಲ್ಲ, ಒಂದೂವರೆ ಸ್ಪೂನಷ್ಟು ಹಾಕಿದೆ ನೋಡ್ರಿ. ಸೊ ಈಗ ಇದಕ್ಕೆ ಒಂದು ಸ್ವಲ್ಪ ಬ್ಯಾಡಗಿ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯ್ದು ನಾವು ಗೊತ್ತಲ್ರಿ ಬ್ಯಾಡಗಿಯರ, ಹಾಗಾಗಿ ಅದ್ರದ್ದು ಖಾರ ಜಾಸ್ತಿ ಬೇಕಂತ ಹೇಳಿದ್ರೆ 2 ಸ್ಪೂನು 1 ಸ್ಪೂನು ಹೆಂಗೆ ನಿಮ್ಗೆ ಖಾರ ಬೇಕು ಹಂಗೆ ನೀವು ಆ್ಯಡ್ ಮಾಡ್ಕೊಳ್ರಿ. ನೋಡಿರಿ ಮಸಾಲೆ ರೆಡಿ ಆಯ್ತು. ಒಂದು ಸ್ವಲ್ಪ ನೀರು ಹಾಕ್ತೇನೆ ನೋಡ್ರಿ. ಈಗ ಪಾವು ಬಜ್ಜಿ ರೆಡಿ ಆಯ್ತು ನೋಡ್ರಿ. ಪಾವಿನೂ ಬಜ್ಜಿ ರೆಡಿ ಆಯ್ತು ಅಂತ ಹೇಳಿದ್ರೆ ಇದು ಆದಮೇಲೆ ಅವು ಬಿಸಿ ಬಿಸಿ ಇದನ್ನ ಏನು ಪಾವ್ ರೆಡಿ ಮಾಡ್ಕೋಬೋದಲ್ಲ. ಹಾಗಾಗಿ ಇದು ಬಜ್ಜಿ ಅಂತೂ ರೆಡಿ ಆಯ್ತು ನೋಡ್ರಿ. ಭಾಳ ದಿನದಿಂದ ಅನ್ಕೊಳಕ್ ಕುಂತಿದ್ದೆ ಮಾಡ್ಕೊಳಣ ಮಾಡ್ಕೊಳಣ, ಒಬ್ಬಾಕಿಗೆ ಮಾಡ್ಕೊಳೋದು ಏನು, ಮತ್ತು ಒಬ್ಬಾಕಿ ತಿಂದರೆ ಇನ್ನೂ ಉಳಿತೈತಿ. ಇದು ಉಳಿತಂದ್ರೆ ಮತ್ತು ಅದಕ್ಕೇನು ಮಾಡೋಕ್ಕಾಗಲ್ಲ, ತಿನ್ನಕ್ಕೆ ಇಷ್ಟಪಡಲ್ಲ ರಾಜು ಅನ್ನೋ ಕಾರಣಕ್ಕೆ ಚಪಾತಿ ಈಗ ಮಸ್ತ್ ಆಕತ್ರಿ ಇದು ಗ್ರೇವಿ ಥರ. ಸೊ ನೋಡ್ರಿ ಆದ್ರೂ ಇಷ್ಟ ಆತು ನೋಡ್ರಿ, ಅಷ್ಟ ಮಾಡ್ಕೊಂಡ್ರು ಇಷ್ಟ ಆತು. ಸೊ ಇದೊಂಚೂರು ಬಾಯ್ಲ್ಡ್ ಆತು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಈಗ ಒಂಚೂರು ಕೊತ್ತಂಬರಿ ಹಾಕ್ತೇನೆ ರೀ. ಆಮೇಲೆ ಒಂಚೂರು ಕೊತ್ತಂಬರಿ ಹಾಕಿ ಲೆಮನ್ ಒಂದು ಹಿಂಡಿದ್ರೆ ಫೈನಲಿ ಏನಾತು, ಬಜ್ಜಿ ರೆಡಿ ಆಯ್ತು ನೋಡ್ರಿ. ಅದಕ್ಕೊಂಚೂರು ಏನು ಮಾಡ್ತೀನಿ, ಬೆಣ್ಣೆ ಇದ್ರೆ ಬೆಣ್ಣೆ ಹಾಕ್ಯಬೋದ್ರಿ, ಇಲ್ಲ ಅಂತ ಹೇಳಿದ್ರೆ ಒಂದು ಸ್ವಲ್ಪ ತುಪ್ಪ ಹಾಕಿದ್ರೆ ಥರ ಅದು ಟೇಸ್ಟ್ ಚೆನ್ನಾಗಿ ಆಕತಿ. ರೋಡ್ ಸೈಡ್ ಗಾಡಿ ಇಟ್ಕೊಂಡು ಮಾಡ್ತಿರ್ತಾರ ಅವರು ಆಗಲಿ, ಹೋಟೆಲ್ನಾಗ ಆಗಲಿ, ಅಥವಾ ಈ ಫುಡ್ ಸ್ಟ್ರೀಟ್ನೊಳಗೆಲ್ಲ ಸಿಗ್ತಾ ಇರ್ತೈತೆ ನೋಡ್ರಿ ಪಾವ್ ಬಜ್ಜಿ. ಸೊ ಆ ಥರ ಟೇಸ್ಟ್ ಕೊಡ್ತೈತಿ ಒಂದು ಸ್ವಲ್ಪ ಬೆಣ್ಣೆ ಇಲ್ಲ ತುಪ್ಪ ಹಾಕಿದ್ರೆ ಮಾತ್ರ ಟೇಸ್ಟು ಚೆನ್ನಾಗಿ ಆಗೈತಿ ಅಂತ ಅನ್ಸಾಕತ್ತೈತಿ. ಘಮ್ ಅಂತ ಸ್ಮೆಲ್ ಬರತೈತಿ ಮನಿಯೆಲ್ಲ. ನೋಡ್ರಿ ರೆಡಿ ಆತ್ ನೋಡ್ರಿ, ಈ ಥರ ಆಗೈತಿ. ಸೊ ಇದೊಂದು ಚೂರು ಬಾಯ್ಲ್ಡ್ ಆಗೋದ್ರಾಗನ ನಾವೇನು ಮಾಡ್ಕೊಳನ್ರಿ ತಗೊಂಡಿದ್ದೀನಿ. ಸೊ ಇದನ್ನ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಸೆಂಟ್ರಿಗೆನ ಎರಡು ಭಾಗ ಮಾಡ್ಕೊತೀನಿ ಎರಡನ್ನು. ಸೊ ಈಗ ನೋಡ್ರಿ ಹಂಚ್ ಕಾಯಕ್ಕೆ ಇಟ್ಟನಿ. ಸೊ ಬ್ರೆಡ್ನ ಹಿಂಗೆ ಎರಡೆರಡು ಭಾಗ ಮಾಡ್ಕೊಂಡ ನೋಡ್ರಿ. ಇದಕ್ಕೇನಿಲ್ಲ, ಈಗ ಇದಕ್ಕೆ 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 ನಾಲ್ಕಕ್ಕೂ ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ತೀನಿ ರೀ. ತುಪ್ಪ ಹಚ್ಚಿ ಹಚ್ಚಿ ಒಂಚೂರು ಒಂಚೂರು ಏನಂತ ಹೇಳಿದ್ರೆ ತವಾದ್ಮೇಲೆ ಬಿಸಿ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ರೋಸ್ಟ್ ಆಗಾಗ್ತಾವು. ಮತ್ತು ಅದು ಏನಂತ ಹೇಳಿದ್ರೆ ಬಜ್ಜಿ ಜೊತೆ ಪಾವು ಟೇಸ್ಟ್ ಚೆನ್ನಾಗಿರ್ತೈತಿ. ಸೊ ಹಂಗಾಗಿ ನೋಡ್ರಿ ಇದೊಂಚೂರು ಕಾಯಿಲ್ರಿ. ನೋಡ್ರಿ ಈಗ ಹಂಚಂತ್ರ ಕಾತ. ಸೊ ತುಪ್ಪನ ಕಾದೈತಿ. ಈಗ ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ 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 ನೀಟಾಗ ಫ್ರೈ ಮಾಡ್ಕೊಂಬಿಟ್ರೆ ಮಸ್ತ್ ಅಂತ ಟೇಸ್ಟ್ ಚೆನ್ನಾಗಂತ ಅನಿಸ್ತೈತಿ. ಆ್ಯಕ್ಚುಲಿ ಇದನ್ನ ಹಿಂಗೆ ಫ್ರೈ ಮಾಡ್ಕೊಂಡು ತಿನ್ಬೇಕು, ಹಂಗೆ ತಿಂದ್ರೂ ಅದು ಪಾವ್ ಬಜ್ಜಿ. ಹಂಚು ಚಲೋ ಕಾದ್ಬಿಡ್ತಲ್ಲ, ಹಂಗಾಗಿ ಒಂಚೂರು ಹಿಡ್ಕೊಳಕತ್ ನೋಡ್ರಿ. ತುಪ್ಪನೇ ಹಚ್ಬೇಕು, ತುಪ್ಪ ಬೆಣ್ಣೆ ಹಚ್ಚಿದ್ರನ ಇದು ರುಚಿ ಅಂತ ಅನ್ಸೋದು. ಒಂಥರ ಹೋಟೆಲ್ ಸ್ಟೈಲ್ ಇಲ್ಲ ರೋಡ್ ಒಳಗೆ ಈ ಪಾನಿಪುರಿ ಈ ಪಾವ್ ಬಜ್ಜಿ ಎಲ್ಲ ಹಚ್ಕೊಂಡು ಗಾಡಿ ಇಟ್ಟಿರ್ತಾರೆ ನೋಡ್ರಿ. ಸೊ ಆ ಟೇಸ್ಟ ಕೊಡ್ತೈತೆ ನೋಡ್ರಿ ಇದು. ಏನು ಅಂತ ಹೇಳಿದ್ರೆ ಇವು ಬನ್ನು ಭಾಳ ಸ್ಮೂತ್ ಆಗದು. ಸೊ ಹಂಗಾಗಿ ಒಂದು ಸ್ವಲ್ಪ ಏನಾಗಕತ್ತೈತಿ, ಸಖತ್ ಸ್ಮೂತ್ ಆಗದವು ಬ್ರೆಡ್ ನೋಡ್ರಿ. ತುಪ್ಪ ಜಾಸ್ತಿ ಹಾಕ್ಯಬೇಕ್ರಿ. ಸೊ ಈ ಥರ ಇವನ್ನ ಒಂಚೂರು ಹಿಂಗೆ ಫ್ರೈ ಮಾಡ್ಕೊಂಬಿಟ್ರೆ ಇನ್ನೊಂದು ಹಾಕ್ತೇನೆ ನೋಡ್ರಿ. ಈಗ ತುಪ್ಪ ಬೆಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಯಬೇಕು ಇದಕ್ಕೆ. ಹಾಕ್ಯಂಡ್ರೆ ಒಂಥರ ಚೆನ್ನಾಗಂತ ಅನಿಸ್ತದೆ ಫ್ರೈ ಆಗಿ. ತವಾ ಇದ್ಬಿಟ್ರೆ ಚಂದ ಚಲೋ ಅನಿಸ್ತೈತಿ, ಅಷ್ಟು ಕಾಯೋದಿಲ್ಲ. ನಾನು ತವಾ ಏನು ತಗೊಳ್ಳೋದು, ಇದು ಹಂಚ ಐತಲ್ಲ ಇಲ್ಲ ಅಂಥೇಳಿ ಹಂಚಿನಾಗ ಫ್ರೈ ಮಾಡ್ಕೊತೇನೆ ನೋಡ್ರಿ. ಫೈನಲಿ ನಂದು ಪಾವ್ ಬಜ್ಜಿ ರೆಡಿ ಆತು ನೋಡ್ರಿ. ನೋಡ್ರಿ ಇದೊಂಚೂರು ಹಿಂಗೆ ಸ್ವಲ್ಪ ಮೆತ್ತಗೆ ಒಂದು ಸ್ವಲ್ಪ ಏನಂತ ಹೇಳಿದ್ರೆ ಕುರುಮ್ ಕುರುಮ್ ಅನ್ನೋ ಥರ ಬ್ರೆಡ್ ಅಂತ ಹೇಳ್ಬಿಟ್ರೆ ಮೆತ್ತ ಮೆತ್ತಗಂತ ಅನಿಸ್ತೈತಲ್ಲ. ಸೊ ಹಂಗಂದ ಚಲೋ ಅಂತ ಅನ್ಸಲ್ಲ. ಚೂರು ತುಪ್ಪ ಹಾಕಿ ಫ್ರೈ ಮಾಡ್ಕೊಂಡ್ರೆ ನೋಡ್ರಿ, ಪಾವನು ರೆಡಿ ಆಗೈತಿ. ಅದಕ್ಕೊಂಚೂರು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಫೈನಲಿ ಪಾವ್ ಬಜ್ಜಿ ರೆಡಿ. ಸೊ ಈಗ ಸರ್ವ್ ಮಾಡ್ಕೊತೀನಿ ನೋಡ್ರಿ. ಜಾಸ್ತಿ ಏನಾಗಿಲ್ಲ, ಸ್ವಲ್ಪನ ಆಗೈತಿ, ಚಲೋನ ಆತು. ನೋಡ್ರಿ, ಇದಕ್ಕೊಂಚೂರು ಈಗ ಏನು ಮಾಡ್ತೀನಿ ಅಂದ್ರೆ, ಇಷ್ಟು ನಿಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ, ಇಲ್ಲ ನೀರು ಬೇಕಂದ್ರೆ ನೀರು. ಈಗ ಒಂಚೂರು ಮೇಲೆ ಕೊತ್ತಂಬರಿ ಹಾಕಿ ಚೂರು ಒಂಥರ ಚೆನ್ನಾಗಿ ಅನಿಸ್ತೈತಿ ಮೇಲೆ ಕೊತ್ತಂಬರಿ ಇದ್ರೆ. ಸೊ ಹಂಗಾಗಿ ಒಂದೆರಡು ಕೊತ್ತಂಬರಿ ಹಿಂಗೆ ಹಾಕೀನಿ. ಅದ್ರ ಜೊತೆಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಅದು ಈರುಳ್ಳಿ ಹಾಕ್ಕೊಂಡು ತಿಂದರೆ ಅದೊಂಥರ ಟೇಸ್ಟ್ ಸಖತ್ತಾಗಿರ್ತೈತಿ. ಇದ್ರ ಜೊತೆಗೆ ಆಮೇಲೆ ಒಂದು ಸ್ವಲ್ಪ ಲೆಮನ್ ಹಿಂಡ್ಕೋಬೇಕ್ರಿ. ನೋಡ್ರಿ, ಫೈನಲಿ ನಂದು ಪಾವ್ ಬಜ್ಜಿ ರೆಡಿ ಆತ ನೋಡ್ರಿ. ಸೊ ಈ ಥರ ಐತಿ ನನ್ನ ಪಾವ್ ಬಜ್ಜಿ. ನೋಡ್ರಿ, ಪಾವ್ ಬಜ್ಜಿ ರೆಡಿ. ಬರ್ರಿ ಎಲ್ಲರೂ ತಿನ್ನನೀಗ. ಪಾವ್ ಬಜ್ಜಿ ರೆಡಿ ಆತ. ಸೊ ತಿನ್ನನ ಒಂದು ಸ್ವಲ್ಪ ಲೆಮನ್ ಹಾಕ್ಯಂತೀನಿ. ಲೆಮನ್ ಹಂಗೆ ಇಟ್ಟಿದ್ದೆ ನನ್ನ ವಿಡಿಯೋ ಮಾಡ್ಕೊಂಡು ಫೋಟೋಕ್ಕೋಸ್ಕರ ಅಂತ. ಸೊ ಈಗ ತಿನ್ನಾಕುಂತೀನಿ. ಸೊ ಪಾವ್ ಬಜ್ಜಿ ಅಂತೂ ಮಸ್ತ್ ಆಗೈತಿ, ಬರ್ರಿ ಎಲ್ಲರೂ ತಿನ್ನನು. ಸೊ ಈ ವಿಡಿಯೋ ಏನಾರ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ರಿ. ಸೊ ಯಾರಾದರೂ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಬರ್ರಿ, ಹೆಂಗಾಗೈತಿ ನೋಡೋಣ ಟೇಸ್ಟ್. ಇದು ಬ್ರೆಡ್ ಸ್ಮೂತ್ ಆಗಿರೋದ್ರಿಂದ ಸಖತ್ತಾಗಿ ಒಂಥರ ರೋಸ್ಟಾಗಿ ಚೆನ್ನಾಗಾಗೈತಿ. ಸೊ ನೀವು ನಿಮ್ಮ ಮನ್ಯಾಗ ಮಾಡ್ಕರ್ರಿ, ತಿನ್ಕರ್ರಿ. ಸೂಪರ್ ಆಗೈತಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ನ್ಯಾಗ, ಸೊ ಮತ್ತೆ ಯಾವ್ದಾದ್ರು ವೆರೈಟಿ ಜೊತೆಗೆ ಇಲ್ಲ ನೆಕ್ಸ್ಟ್ ವ್ಲಾಗ್ನ್ಯಾಗ ನಾನು ನಿಮಗೆ ಸಿಗ್ತೇನೆ. Thank you, thank you for watching.